ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಶತ್ರುಗಳಿಗೆ ಸಹಾನುಭೂತಿಯನ್ನು ತೋರಿಸುವುದು. ಹೌದು, ನಿಮ್ಮ ಹೃದಯವನ್ನು ದಯೆಯಿಂದ ತುಂಬಿಸಿ ಅವರ ತೊಂದರೆ, ತಪ್ಪುಗಳು ಅಥವಾ ಬೇಸರವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದು. ಸಾಯಿಬಾಬಾ ಅವರ ಬೋಧನೆಗಳಲ್ಲಿ ಸಹಾನುಭೂತಿ ಕೇವಲ ಸ್ನೇಹಿತರಿಗೆ ಅಥವಾ ಬಳಗಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅದು ಶತ್ರುಗಳಿಗೂ ಅಹಿತಕರ ಮಾಡುವವರಿಗೂ ಸಹ ಅನ್ವಯಿಸುತ್ತದೆ ಹಾಗೂ ಅಹಿತಕರವಾದವರಿಗೂ ಸಹ ಅನ್ವಯಿಸುತ್ತದೆ. ಶತ್ರುಗಳಿಗೆ ಸಹಾನುಭೂತಿ ತೋರಿಸುವ ಮಾರ್ಗಗಳು: ಕೋಪವನ್ನು ಶಾಂತಪಡಿಸಿ. ಶತ್ರುಗಳನ್ನು ಪೋಷಿಸುವ ಬದಲು ಕೋಪ ಮತ್ತು ನಕಾರಾತ್ಮಕ ಭಾವನೆಗಳನ್ನು ನಿಗ್ರಹಿಸಿ. ಬಾಬಾ ಹೇಳುತ್ತಾರೆ, ಕೋಪದಿಂದ ನಿನ್ನೊಳಗಿನ ಶಕ್ತಿಯು ಕುಗ್ಗುತ್ತದೆ. ಶಾಂತಿಯಿಂದ ಇದ್ದರೆ ಮಾತ್ರ ದೇವರ ದಾರಿ ಕಾಣಿಸುತ್ತದೆ. ಧ್ಯಾನವನ್ನು ಮಾಡಿ ಶಾಂತಿ ಸಾಧಿಸೋಣ. ಕೋಪಕ್ಕೆ ಬದಲಿಗೆ ಪ್ರೀತಿ ಅಥವಾ ತಟಸ್ಥ ಭಾವನೆ ಬೆಳೆಸಿಕೊಳ್ಳೋಣ ಹಾಗೂ ಬೆಳೆಸಿಕೊಳ್ಳಲು ಪ್ರಯತ್ನಿಸೋಣ. ಅವರ ನೋವನ್ನು ಅರ್ಥ ಮಾಡಿಕೊಳ್ಳಿ. ಕೆಲವರು ಇಚ್ಛೆಯಿಂದ ಹಾನಿ ಮಾಡಿಲ್ಲ. ಅವರನ್ನು ತೊಂದರೆಗೊಳಿಸಿದ ಪರಿಸ್ಥಿತಿಗಳೇ ಅವರಿಗೆ ತಪ್ಪುಗಳನ್ನು ಮಾಡಲು ಪ್ರೇರೇಪಣೆ ನೀಡಿರಬಹುದು. ಅವರ ಜೀವನದ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಿ. ಅವರು ಏನಕ್ಕೆ ಹಾಗೆ ವರ್ತಿಸುತ್ತಿದ್ದಾರೆ ಎಂಬ ಪ್ರಶ್ನೆಯನ್ನು ನಿಮ್ಮ ಮನಸ್ಸಿನಲ್ಲಿ ಕೇಳಿಕೊಳ್ಳಿ. ಕೆಲವರು ಇಚ್ಛೆಯಿಂದ ಹಾನಿ ಮಾಡಿರುವುದಿಲ್ಲ. ಅವರು ತೊಂದರೆಗೊಳಿಸಿದ ಪರಿಸ್ಥಿತಿಗಳೇ ಅವರಿಗೆ ತಪ್ಪುಗಳನ್ನು ಮಾಡಲು ಪ್ರೇರೇಪಣೆ ನೀಡಿರಬಹುದು. ಅವರ ಜೀವನದ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಿ. ಅವರು ಏನಕ್ಕೆ ಹಾಗೆ ವರ್ತಿಸುತ್ತಿದ್ದಾರೆ ಎಂಬ ಪ್ರಶ್ನೆಯನ್ನು ನಿಮ್ಮ ಮನಸ್ಸಿನಲ್ಲಿ ಕೇಳಿಕೊಳ್ಳಿ. ಶ್ರದ್ಧೆ ಮತ್ತು ಸಹನೆಯಲ್ಲಿ ಮುನ್ನಡೆಯಿರಿ. ಬಾಬಾ ಬೋಧಿಸುತ್ತಿರುವುದು, ಶ್ರದ್ಧೆ ಮತ್ತು ಸಹನದಿಂದ ಮನುಷ್ಯನು ಎಲ್ಲಾ ಸಮಸ್ಯೆಗಳನ್ನು ಗೆಲ್ಲಬಹುದು. ಶ್ರದ್ಧೆಯಿಂದ ದಿವ್ಯಶಕ್ತಿಯ ಮೇಲಿನ ನಂಬಿಕೆಯನ್ನು ಉಳಿಸಿ. ಶತ್ರುಗಳ ಮೇಲೆ ತಕ್ಷಣವೇ ತೀರ್ಪು ನೀಡದೆ ಅವರಿಗೆ ಸುಧಾರಣೆಗೆ ಸಮಯ ಕೊಡಿ. ದಯಾ ಮನೋಭಾವ ತೋರಿಸಿ. ಹೃದಯದಲ್ಲಿ ದಯೆಯೊಂದಿಗೆ ಅವರನ್ನು ಪ್ರೀತಿಸುವುದು ಅವರಲ್ಲಿ ಬದಲಾವಣೆ ತರಲು ಸಹಾಯ ಮಾಡುತ್ತದೆ. ಅವರ ಜೀವನದ ಒಂದು ಸಣ್ಣ ಕಷ್ಟವನ್ನು ಪರಿಹರಿಸಲು ನಿಮ್ಮಿಂದಾದ ಸಹಾಯ ಮಾಡಿರಿ. ಉದಾಹರಣೆಗೆ, ಕಷ್ಟದಲ್ಲಿರುವಾಗ ಸಮಾಧಾನ ಮಾಡಿ, ತೊಂದರೆಗೊಳಗಾದರೆ ಆರ್ಥಿಕ ಅಥವಾ ಭಾವನಾತ್ಮಕವಾಗಿ ನೆರವಾಗಿರಿ. ಅವರನ್ನು ಪ್ರಾರ್ಥನೆಗೆ ಒಳಪಡಿಸಿ. ಶತ್ರುಗಳ ಹೃದಯದಲ್ಲಿ ಶಾಂತಿ ಮತ್ತು ಪ್ರೀತಿಯನ್ನು ಹುಟ್ಟಿಸಲು ದೇವರಿಗೆ ಪ್ರಾರ್ಥನೆ ಮಾಡಿ. ಬಾಬಾ ಹೇಳುತ್ತಾರೆ, ಯಾರನ್ನು ಪ್ರೀತಿಸಲು ಸಾಧ್ಯವಿಲ್ಲವೋ ಅವರಿಗಾಗಿ ಪ್ರಾರ್ಥಿಸಿ. ಪ್ರಾರ್ಥನೆ ನಿನ್ನ ಹೃದಯವನ್ನು ಅವರ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ನಾವು ಇಬ್ಬರು ಶಾಂತಿಯ ಜೀವನವನ್ನು ನಡೆಸಬೇಕು ಎಂಬ ಹಂಬಲದಿಂದ ಪ್ರಾರ್ಥನೆ ಮಾಡಿರಿ. ಅವರ ಕೋಪಕ್ಕೆ ಪ್ರತಿಕೋಪ ತೋರಿಸಬೇಡಿ. ಶತ್ರುಗಳ ಕೋಪಕ್ಕೆ ನೀವು ಪ್ರತಿಕೋಪ ತೋರಿದರೆ ಸಮಸ್ಯೆ ಬಲದೊಂದಿಗೆ ಹೆಚ್ಚುತ್ತದೆ. ಅವರು ಕೋಪಗೊಂಡರೂ ತಟಸ್ಥವಾಗಿ ಉತ್ಸಾಹವಿಲ್ಲದೆ ಉತ್ತರ ನೀಡಿ. ಕೋಪಕ್ಕೆ ದಯೆಯ ಮೂಲಕ ಪ್ರತಿಕ್ರಿಯಿಸಿ. ಕ್ಷಮೆ ಮತ್ತು ಮನ್ನಣೆ ಕೊಡಿ. ಶತ್ರುಗಳನ್ನು ಆವೃತ್ತಿಯಲ್ಲಿ ಹಾಳು ಮಾಡುವುದು ಬದಲಿಗೆ ಅವರನ್ನು ಕ್ಷಮಿಸಿ ನಿಮ್ಮ ಹೃದಯವನ್ನು ಶುದ್ಧಗೊಳಿಸಿ. ಅವರ ಹಳೆ ತಪ್ಪುಗಳನ್ನು ಕ್ಷಮಿಸಿ. ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡರೆ ಅವರೊಂದಿಗೆ ಸ್ನೇಹಿತನಂತೆ ವರ್ತಿಸಬಹುದು. ಅವರಲ್ಲಿ ಒಳ್ಳೆಯ ಗುಣವನ್ನು ಹುಡುಕಿ. ಶತ್ರುಗಳಲ್ಲೂ ಒಳ್ಳೆಯ ಗುಣಗಳು ಇರಬಹುದು. ಅವರ ಸಣ್ಣ ಒಳ್ಳೆಯ ಕಾರ್ಯವನ್ನು ಮೆಚ್ಚಿ ಪ್ರೋತ್ಸಾಹ ಕೊಡಿ. ನೀವು ಇದು ಚೆನ್ನಾಗಿ ಮಾಡಿದ್ದೀರಿ ಎಂದು ನಯವಾಗಿ ಹೇಳಿ. ಸಹಾನುಭೂತಿಯ ಪರಿಣಾಮ: ದಯೆ ಮತ್ತು ಪ್ರೀತಿಯಿಂದ ನಿಮ್ಮ ಶತ್ರು ಕೂಡ ಒಬ್ಬ ಸ್ನೇಹಿತನಾಗಿ ಮಾರ್ಪಾಡಾಗಬಹುದು. ಶ್ರದ್ಧೆ ಮತ್ತು ಸಹನದಿಂದ ನೀವು ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸಬಹುದು. ಬಾಬಾ ಅವರ ಮಾತುಗಳನ್ನು ಅನುಸರಿಸಿ ಸಹಾನುಭೂತಿಯನ್ನು ಹೃದಯದಿಂದ ಅನುಸರಿಸಿದರೆ ದೇವರು ನಿಮ್ಮಲ್ಲಿ ನೆಲೆಸುತ್ತಾರೆ. ಓಂ ಸಾಯಿರಾಮ್. ಸಹಾನುಭೂತಿ ಎಲ್ಲರ ಹೃದಯದಲ್ಲಿಯೂ ಬೆಳಗಲಿ.
ಸ್ನೇಹಿತರೆ, ನನ್ನದೊಂದು ಮನವಿ. ಯಾರೆಲ್ಲ ಸಾಯಿಬಾಬಾರವರ ಟ್ಯಾರೋಟ್ ಗೈಡೆನ್ಸ್, ಅಡ್ವೈಸ್ ಮತ್ತು ಸೊಲ್ಯೂಷನ್ನ ಕೇಳಿ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇರೋರು ಸ್ಕ್ರೀನ್ ಮೇಲೆ ಕಾಣ್ತಿರೋ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ. ಮತ್ತು ಅದು ಅಡ್ವೈಸ್ ಏನಾಗಿರುತ್ತೆ ಅಂದರೆ ಪೇಡೆಡ್ ಅಡ್ವೈಸ್ ಆಗಿರುತ್ತೆ. ಹೌದು, ಪೇಡೆಡ್ ಆಗಿರುತ್ತೆ, ಫ್ರೀ ಇರೋದಿಲ್ಲ. ಯಾರೆಲ್ಲ ಆಸಕ್ತಿ ಇದೆಯೋ ಅವರು ಕಾಲ್ ಮಾಡಿ ಅಡ್ವೈಸ್ನ, ಗೈಡೆನ್ಸ್ ಅಥವಾ ಸಜೆಷನ್ ಮತ್ತು ಸೊಲ್ಯೂಷನ್ ಕೇಳಿ ತಿಳ್ಕೊಬಹುದು. Thank you.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.